ಒಂದ್ ಕಡೆ ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ ಅಂತಾರೆ, D K Shivakumar ಮತ್ತೆ ಸತೀಶ್ ಜಾರಕಿಹೊಳಿ ಪರವಾಗಿ ಅವರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಪೂಜೆಗಳು ಜೈಕಾರ ಕೂಗ್ತಾರೆ.
ಪೂಜೆ ಮಾಡ್ತಾರೆ,
ನೋಡಪ್ಪ, ಅಂತಿಮವಾಗಿ ಹೈಕಮಾಂಡ್ ಏನ್ ಡಿಸಿಷನ್ ಮಾಡ್ತದೆ ಅದೇ ಅಂತಿಮ.
ಹಾ ಸರ್.
Sir, B J P is alleging that you are not releasing funds to the corporation and many boards, sir. That you don't have B J P, sir.
sir, ಈ ಕಡೆ ಈ ಕಡೆ sir.
B J P's allegation.
B J P is making false allegation.
Sir, ಈ ಕಡೆ ಸರ್.
Sir, ಈ ಕಡೆ ತಿರುಗಿಬಿಡಿ sir.
Motivated allegations they are making.
ಒಂದ್ ಕಡೆ ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ ಅಂತಾರೆ, D K Shivakumar ಮತ್ತೆ ಸತೀಶ್ ಜಾರಕಿಹೊಳಿ ಪರವಾಗಿ ಅವರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಪೂಜೆಗಳು ಜೈಕಾರ ಕೂಗ್ತಾರೆ.
ಪೂಜೆ ಮಾಡ್ತಾರೆ,
ನೋಡಪ್ಪ, ಅಂತಿಮವಾಗಿ ಹೈಕಮಾಂಡ್ ಏನ್ ಡಿಸಿಷನ್ ಮಾಡ್ತದೆ ಅದೇ ಅಂತಿಮ.
ಹಾ ಸರ್.
Sir, B J P is alleging that you are not releasing funds to the corporation and many boards, sir. That you don't have B J P, sir.
sir, ಈ ಕಡೆ ಈ ಕಡೆ sir.
B J P's allegation.
B J P is making false allegation.
Sir, ಈ ಕಡೆ ಸರ್.
Sir, ಈ ಕಡೆ ತಿರುಗಿಬಿಡಿ sir.
Motivated allegations they are making.
ಒಂದ್ ಕಡೆ ಸಿದ್ದರಾಮಯ್ಯ ಐದು ವರ್ಷ ಮುಖ್ಯಮಂತ್ರಿ ಅಂತಾರೆ, D K Shivakumar ಮತ್ತೆ ಸತೀಶ್ ಜಾರಕಿಹೊಳಿ ಪರವಾಗಿ ಅವರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಪೂಜೆಗಳು ಜೈಕಾರ ಕೂಗ್ತಾರೆ.
ಪೂಜೆ ಮಾಡ್ತಾರೆ,
ನೋಡಪ್ಪ, ಅಂತಿಮವಾಗಿ ಹೈಕಮಾಂಡ್ ಏನ್ ಡಿಸಿಷನ್ ಮಾಡ್ತದೆ ಅದೇ ಅಂತಿಮ.
ಹಾ ಸರ್.
Sir, B J P is alleging that you are not releasing funds to the corporation and many boards, sir. That you don't have B J P, sir.
sir, ಈ ಕಡೆ ಈ ಕಡೆ sir.
B J P's allegation.
B J P is making false allegation.
Sir, ಈ ಕಡೆ ಸರ್.
Sir, ಈ ಕಡೆ ತಿರುಗಿಬಿಡಿ sir.
Motivated allegations they are making.